ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾವು ಇವತ್ತು ನೋಡ್ತಿರೋವಂಥದ್ದು ದೇವರುಗಳಿಗೆ ಒಂದು ಚಕ್ರಗಳು ಯಾವ ರೀತಿ ಮಾಡ್ತಾರೆ, ಹೇಗೆ ಮಾಡ್ತಾರೆ, ಹೆಂಗಿಡಬೇಕು ಅದನ್ನು ಅಂತ ಅಂದ್ಬಿಟ್ಟು. ಯಾಕೆಂದರೆ ಭಾಳ ಜನ ನನಗೆ ಇದನ್ನೇ ಪ್ರಶ್ನೆ ಕೇಳ್ತಾ ಇದ್ದಾರೆ. ನಾನು ಮೊದಲಿಂದನೂ ಹೇಳ್ಕೊಂಬರ್ತಾ ಇದ್ದೀನಿ. ಈಗಾಗಲೇ ಸುಮಾರು ಒಂದು 15-20 ದಿವಸದಿಂದನೂ ದೇವ್ರುಗಳ ಬಗ್ಗೆನೇ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾವ ರೀತಿ ಮಾಡಬೇಕು, ಯಾವ ರೀತಿ ಇಡಬೇಕು, ಅಲ್ಲಿ ಆ ದೇವರ ಒಂದು ಶಕ್ತಿ ಇಲ್ಲ ಅಂದರೆ ನೀವೇನು ಮಾಡಬೇಕು, ಯಾವ ರೀತಿ ಅಲ್ಲಿ ನೀವು ಅದನ್ನು ಒಂದು ಉಪಯೋಗ ಮಾಡಿಕೊಳ್ಳಬೇಕು ಅನ್ನೋದನ್ನು ಹೇಳ್ತಾನೆ ಇರ್ತೀನಿ. ಆದರೂ ನಮ್ಮ ವೀಕ್ಷಕರು ಮತ್ತೆ ಮತ್ತೆ ಅದ್ರ ಬಗ್ಗೆನೇ ಕೇಳ್ತಾ ಇರ್ತಾರೆ. ನಾನು ಕೂಡ ಮತ್ತೆ ಮತ್ತೆ ಅದ್ರ ಬಗ್ಗೆ, ಯಾಕೆ ಈ ದೇವತೆಗಳು ಎಷ್ಟು ಹೇಳಿದ್ರೂ ಮುಗಿಯಲ್ಲ, ಹಾಗಾಗಿ ನಾನು ಕೂಡ ಅದನ್ನು ಪೂರ್ತಿಯಾಗಿ ಹೇಳೋಣ ಅಂದ್ಬಿಟ್ಟು, ಪೂರ್ತಿ ಅಂದರೆ ಈಗ ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ. ಇನ್ನೂ ಕೆಲವೊಂದು ಆ ಕೇಳಿದ್ನೇ ಪ್ರಶ್ನೆ ಕೇಳ್ತಾ ಇದ್ದಾಗ ನಾವು ಅದ್ರ ಬಗ್ಗೆ ಇನ್ನೊಂದಷ್ಟು ತಿಳುವಳಿಕೆ ಕೊಟ್ಬಿಡೋಣ ಅನ್ನೋದ್ರ ಬಗ್ಗೆ ನಾನು ಕೊಡ್ತಾ ಇದ್ದೀನಿ ಇಲ್ಲಿ. ಹೀಗೆ ಯಾಕಂದರೆ ಹೇಳೋದು ಅದೇ ರೀತಿ, ನಾವು ಮನೇಲಿ ದೇವಸ್ಥಾನ ಈ ಥರ ಆಗಿದೆ, ಮನೇಲಿ ಈ ಥರ ಆಗಿದೆ, ದೇವಸ್ಥಾನ ಜನ ಬರ್ತಿರೋ ಜನ ಬರ್ತಾ ಇಲ್ಲ, ದೇವರಲ್ಲಿ ಹೂವು ಕೊಡುತ್ತೆ, ಹೂವು ಅದು ಹುಸಿ ಆಗ್ತಾಯಿದೆ, ಅಥವಾ ಒಂದು ಅಲ್ಲಿ ಏನೋ ಒಂದು ಏಳಿಗೆ ಕೊಡುತ್ತೆ, ಆ ಏಳಿಗೆ ಸರಿ ಆಗ್ತಾ ಇಲ್ಲ, ಅಥವಾ ಒಂದು ಆ ಕುರು ತೋರ್ಸೋಕ್ಕೆ ಹೇಳ್ತಾರೆ, ಆ ಕುರುನು ಅಲ್ಲಿ ತೋರಿಸ್ತಾರೆ, ಆದರೆ ಅಲ್ಲಿ ಕೆಲಸ ಆಗಲ್ಲ, ಹೀಗೆ ಸಾಕಷ್ಟು ಹೇಳ್ತಾ ಇರ್ತಾರೆ. ನಾನು ಅದ್ರ ಬಗ್ಗೆ ಎಲ್ಲದೂ ಒಂದೇ ರೀತಿ ಈ ರೀತಿ ಮಾಡ್ಕೊಳ್ಳಿ, ಎಲ್ಲ ಸುಮ್ಮನೆ ಇದ್ದರೆ ಅಲ್ಲಿ ಆಗಲ್ಲ, ಈ ರೀತಿಯಾಗಿ ಮಾಡ್ಕೊಳ್ಳಿ ಈ ರೀತಿ ಅಂತ ಕೆಲವೊಂದು ಅಷ್ಟ ದಿಗ್ಬಂಧನ ಇರ್ಬೋದು, ತಾಯ್ತಗಳಿರ್ಬೋದು, ಚಕ್ರಗಳಿರ್ಬೋದು, ಮತ್ತು ತ್ರಿಶೂಲಗಳಿರ್ಬೋದು, ಪ್ರತಿಯೊಂದು ನಾನು ತೋರಿಸ್ತಾ ಬಂದಿದ್ದೀನಿ. ಆದರೂ ನಮ್ಮ ವೀಕ್ಷಕರು ಮತ್ತೆ ಪದೇ ಪದೇ ಅದೇ ಪ್ರಶ್ನೆಗಳಿಗೆ ಬರ್ತಾ ಇರ್ತಾರೆ. ಹಾಗಾಗಿ ನಾನು ಇನ್ನೂ ಇದನ್ನು ಯಾವ ರೀತಿ ಅವ್ರಿಗೆ ತಿಳುವಳಿಕೆ ಹೇಳಬೇಕೋ ಅಷ್ಟು ನನ್ನ ಕೈಲಿ ಆದಷ್ಟು ಕೂಡ ನಾನು ತಿಳಿಸ್ತಾ ಬಂದಿರ್ತೀನಿ. ಈಗಲೂ ಕೂಡ ಅದೇ ರೀತಿಯಾಗಿ ಕೆಲವೊಂದು ಚಕ್ರಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಕೆಲವು ಚಕ್ರಗಳು ಅಂತಂದರೆ ಮೂಲ ಚಕ್ರ ಆಗ್ಬೋದು, ಅಥವಾ ಅವರ ಒಂದು ಬೀಜಾಕ್ಷರ ಆಗಿರ್ಬೋದು, ಈ ರೀತಿ ಎಲ್ಲ ಬರ್ತವೆ. ಅದೇ ರೀತಿ ಇನ್ನೂ ಒಂದು ಅಂದರೆ ಸಂಖ್ಯಾ ಚಕ್ರಗಳು ಅಂತ ಕೂಡ ಬರ್ತವೆ. ಈ ಸಂಖ್ಯಾ ಚಕ್ರಗಳು ಭಾಳ ಅದ್ಭುತವಾದಂಥದ್ದು. ಸಂಖ್ಯಾ ಚಕ್ರಗಳು ಹೇಗೆ ಒಂದು ಬೀಜಾಕ್ಷರ ಅಂತ ಹೆಂಗೆ ಬರುತ್ತೋ ಅದೇ ರೀತಿ ಸಂಖ್ಯಾ ಚಕ್ರಗಳು ಕೂಡ ಬರುತ್ತೆ. ಈ ಸಂಖ್ಯಾ ಚಕ್ರಗಳು ಕೂಡ ನೀವು ಮಾಡಿ ಇಡ್ಬೋದು. ಯಾಕೆ ನಾನು ಈಗಾಗಲೇ ಸಾಕಷ್ಟು ಒಂದು ಬೀಜ ಮಂತ್ರ ಇರ್ಬೋದು ಅಥವಾ ಇನ್ನೊಂದು ಮತ್ತೊಂದು ನಾನು ಮಾಡಿ ತೋರಿಸ್ತೀನಿ. ನೀವು ಸಂಖ್ಯಾ ಚಕ್ರಗಳನ್ನ ನೋಡಿರಲ್ಲ. ಆ ಸಂಖ್ಯಾ ಚಕ್ರಗಳನ್ನ ಯಾವ್ದಿರುತ್ತೆ ಏನು, ಯಾಕೆಂದರೆ ಇದು ಕೆಲವೊಂದು ಆ ದೇವತೆಗಳು ಇಡೋ ಅಂಥದ್ದನ್ನ ಯಾವತ್ತೂ ಅದನ್ನು ಹೊರಗಡೆ ತೆಗೆದಿಡೋ ಅಂಥದ್ದಲ್ಲ, ಇದು ಗುಪ್ತವಾಗಿಡೋ ಅಂಥದ್ದು. ಹಾಗಾಗಿ ಇಲ್ಲಿ ನಾನೇನು ಪೂರ್ತಿ ತೋರಿಸ್ತಿಲ್ಲ, ಒಂದು ಸ್ವಲ್ಪವಾಗಿ ನಾನು ತೋರಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ಅದಕ್ಕೆ ಒಂದು ರೀತಿ ನೀತಿ, ಒಂದು ದೇವರುಗಳು ಅಂತಂದ್ರೆ ಅವ್ರಿಗೆ ಭಾಳ ಒಂದು ನಾವು ಗೌರವ ಘನತೆ ಒಂದು ಇದನ್ನು ಕೊಡಬೇಕಾಗುತ್ತೆ, ಭಕ್ತಿಯಿಂದ ನಾವು ಇದು ಮಾಡಬೇಕಾಗುತ್ತೆ. ಪ್ರತಿಯೊಂದು ನಾವು ಈಚೆ ಇಟ್ಟಾಗ ಅದಕ್ಕೆ ಬೆಲೆ ಬರೋದಿಲ್ಲ, ಅದು ಯಾವುದೇ ಒಂದು ಶಕ್ತಿಗಳು ಇರೋದಿಲ್ಲ. ಆ ಥರ ಎಲ್ಲ ನಾವು ಮಾಡಿದಾಗ ಅದಕ್ಕೆ ಬೆಲೆ ಇಲ್ದಂಗೆ ಆಗೋಗ್ಬಿಡುತ್ತೆ. ಕೆಲವೊಂದು ಹೇಳಿಕೆ ಹೇಳುವಂಥದ್ದು ಇರ್ಬೋದು, ಕುರು ತೋರಿಸೋ ದೇವ್ರುಗಳ್ಗಾಗ್ಬೋದು, ಅದಕ್ಕೆಲ್ಲ ಕೆಲವೊಂದು ಇದ್ರೊಳಗೆಲ್ಲ ಏನೋ ಅವರ ವಸ್ತುಗಳು ನಾವು ಹೇಳೋಂಗಿಲ್ಲ, ಅದನ್ನೆಲ್ಲ ಮಾಡಿ ಇಟ್ಟಿರ್ತಾರೆ. ಆ ಒಂದು ಶಕ್ತಿಗಳಲ್ಲಿ ದೇವ್ರುಗಳು ನೆಲೆಸಿರ್ತಾರೆ. ಅಂಥದನ್ನ ನಾವು ಕೂಡ ಇಲ್ಲಿ ದೇವ್ರುಗಳು ಮಾಡ್ಕೊಂಡಾಗ, ಯಾಕೆ ನಾನು ಸಾಕಷ್ಟು ಆಗಲೇ ನೋಡಿದ್ದೀರ ನೀವು ಚಕ್ರಗಳನ್ನ. ಇಲ್ಲಿ ಏನು ಚಕ್ರ ಅಂದರೆ ಸಂಖ್ಯಾಚಕ್ರ, ಬೀಜಚಕ್ರ, ಮೂಲ ಮಂತ್ರ, ಬೀಜಾಕ್ಷರಗಳು ಇಷ್ಟು ನಾನು ನೋಡಿದ್ದೀರಾ. ಆದರೆ ಇದು ಸಂಖ್ಯಾ ಚಕ್ರಗಳ ನೀವು ನೋಡಿದ್ದೀರಲ್ಲ, ನನಗೆ ಗೊತ್ತಿಲ್ಲ. ಅದೇ ನಾನು ಅದನ್ನು ಯಾವ ರೀತಿ ಇರುತ್ತೆ ಅನ್ನೋದು ನಿಮಗೆ ಹೇಳೋಣ ಅಂತಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಈಗ ಅದನ್ನು ನೋಡ್ಕೊಳ್ಳಿ, ನಿಮ್ಗೆ ಯಾವ ರೀತಿ ಏನು ಬರುತ್ತೆ ಅಂತ ಅಂದ್ಬಿಟ್ಟು. ನೋಡಿ ವೀಕ್ಷಕ, ಇದು ಆದಿಪರಾಶಕ್ತಿ ಯಂತ್ರ ಅಂತಂದ್ಬಿಟ್ಟು, ಅಂದರೆ ದುರ್ಗೆಗಾಗ್ಬೋದು, ಕಾಳಿಗಾಗ್ಬೋದು, ಲಲಿತಾ ತ್ರಿಪುರ ಸುಂದರಿಗಾಗ್ಬೋದು, ಅಣ್ಣಮ್ಮ ದೇವಿಗಾಗ್ಬೋದು, ಅಂಗಾಳ ಪರಮೇಶ್ವರಿಗೆ, ಕರುಮಾರಿ ಅಮ್ಮನಿಗೆ, ಎಲ್ಲಮ್ಮ ದೇವಿಗೆ, ಹೀಗೆ ಸಾಕಷ್ಟು. ಅಂದರೆ ಇಲ್ಲಿ ಪೂರ್ತಿ ನೀವು ನೋಡ್ತಾ ಇಲ್ಲ, ಇದು ನೋಡ್ಕೊಂಡು ಮಾಡೋಕ್ಕೆ ಹೋಗಬೇಡಿ, ಯಾಕೆಂದರೆ ಇಲ್ಲಿ ಪೂರ್ತಿ ನಿಮಗೆ ತೋರಿಸ್ತಾ ಇಲ್ಲ, ನಾನು ಮೊದಲೇ ಹೇಳಿದ್ದೆ. ಆ ರೀತಿ ಎಲ್ಲ ನಿಮಗೆ ಅದು ಹೊರಗಡೆ ಅದನ್ನು ಗುಪ್ತವಾಗಿಡಬೇಕೇ ಇರ್ತೋ, ಇದನ್ನು ತೋರಿಸೋ ಹಾಗಿಲ್ಲ. ಅದಕ್ಕೆ ನಾನು ಇಲ್ಲಿ ಅರ್ಧ ಬರ್ಧ ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಈ ರೀತಿ ಎಲ್ಲ ಮಾಡಿ, ಇದು ಸಂಖ್ಯಾ ಚಕ್ರಗಳು ಅಂದ್ಬಿಟ್ಟು, ಅದೇ ರೀತಿ ಗಣೇಶನ ಚಕ್ರಗಳು ಅಂತ ಕೂಡ ಬರುತ್ತೆ. ಈ ರೀತಿ ಗಣೇಶನ ಚಕ್ರ ಕೂಡ ಬರುತ್ತೆ. ಇದನ್ನು ನೀವು ನೋಡಿಕೊಂಡು ಸರಿಯಾದ ರೀತಿಲಿ ಮಾಡಿ ಆ ದೇವ್ರ ಹತ್ರ ನೀವು ಚಕ್ರಗಳು ಇಟ್ಟಾಗ ಅಲ್ಲಿ ಒಂದು ಅಭಿವೃದ್ಧಿ ಚಕ್ರ ಅಂತ ಆಗುತ್ತೆ. ಅಲ್ಲೇನಾಗುತ್ತೆ ಆವಾಗ ನಿಮ್ಗೆ ಪ್ರತಿಯೊಂದು ನಿಮಗೆ ಅಭಿವೃದ್ಧಿ ಆಗುತ್ತೆ. ಈಗಾಗಲೇ ಯಾರಾದರೂ ಪ್ರತಿಷ್ಠಾಪನೆ ಮಾಡಿಬಿಟ್ಟಿದ್ದೀವಿ, ಅವಾಗ ಗೊತ್ತಿಲ್ಲ ನಮಗೆ ಅನ್ನೋದಿದ್ದರೆ, ಆ ಒಂದು ಸ್ಥಳದಲ್ಲಿ ಏನಾದರೂ ಜಾಗ ಇದ್ದಾಗ ನೀವು ಅದನ್ನು ಕೆಳಗಡೆ ಒಂದು ದಪ್ಪಾಗಿರುವಂಥ ಒಂದು ತಾಮ್ರ ತಗಡಿನಲ್ಲಿ ಬರೆದು ಇಡ್ಬೋದು, ಅಥವಾ ಬೆಳ್ಳಿಲಿ ಮಾಡಿದ್ರೆ ಲೈಫ್ ಲಾಂಗ್ ಇರುತ್ತೆ, ಭಾಳ ಪವರ್ ಇರುತ್ತೆ. ಬೆಳ್ಳಿಲಿ ಬರೆದ್ರೆ ಭಾಳ ಅದ್ಭುತವಾಗಿರುತ್ತೆ. ಯಾವುದೇ ಯಂತ್ರಗಳು ಅಷ್ಟೇ, ದೇವತಾ ಯಂತ್ರಗಳು ನಾವು ಮಾಡಿದಾಗ ಬೆಳ್ಳಿಲಿ ಮಾಡಬೇಕು. ಇಲ್ಲೂ ನಮಗೆ ಕೆಲವೊಂದು ಇನ್ನೂ ಜಾಸ್ತಿ ಮಾಡಿಸ್ತಾ ಇದ್ದೀವಿ ಅಂದಾಗ ಬೇರೆ ಬೇರೆ ರೀತಿಲಿ 108 ಅಂತ ನಾನೆಲ್ಲ ಹೇಳಿದ್ದೀನಿ, 54, 108 ಈ ರೀತಿ ಕೂಡ ಮಾಡ್ಕೋಬೋದಾಗುತ್ತೆ. ಇದನ್ನು ಸಂಖ್ಯಾ ಚಕ್ರಗಳು ಅಂತ ಹೇಳ್ತಾರೆ. ಇದನ್ನು ನಿಮಗೆ ಜಾಗ ಇಲ್ಲ ಅಂತ ಹೇಳಿದಾಗ ಎಲ್ಲಾದರೂ ಅಮ್ಮನ ಒಂದು ಜಾಗದಲ್ಲಿ ನೀವು ಇಡ್ಬೋದು ಇದನ್ನು. ಈಗೆಲ್ಲ ಮಾಡಾಗಿದೆ, ಈಗ ನಾವು ಅದನ್ನೇನು ಮಾಡಲಿಕ್ಕಾಗಲ್ಲ, ಪ್ರತಿಷ್ಠಾಪನೆ ಆಗೋಗಿದೆ, ಈಗ ಈ ಥರ ಎಲ್ಲ ತೊಂದರೆ ಆಗ್ತಾ ಇದೆ, ಯಾವುದೇ ರೀತಿ ಒಂದು ಅಲ್ಲಿ ಹೇಳಿಕೆಗಳಾಗಲಿ ಕುರುವಾಗಲಿ ನಡೀತಾ ಇಲ್ಲ, ಉಸಿವು ಆಗ್ತಾ ಇದೆ, ಹೇಳಿಕೆಗಳು ಸರಿಗೆ ಬರ್ತಿಲ್ಲ ಅಂದಾಗ ಕೆಲವೊಂದು ಚಕ್ರಗಳನ್ನ ಈಗ ನಾನು ತೋರಿಸಿದ್ದೀನಲ್ವ, ಆ ರೀತಿ ಅಂದರೆ ಇದು ಪೂರ್ತಿಯಾಗಿ ತೋರಿಸಿಲ್ಲ ನಾನು ನಿಮಗೆ. ಹಾಗಾಗಿ ಅದನ್ನು ಸರಿಯಾಗಿ ನೀವು ಇದು ಮಾಡ್ಕೊಂಡು ಮಾಡಬೇಕು. ಯಾಕೆ ಅಂದರೆ ಇದನ್ನು ಯಾವುದೇ ರೀತಿ ಇದನ್ನು ಗುಪ್ತವಾಗಿರುವಂಥ ದೇವತೆಗಳು ನಾವು ಹೊರಗೆ ಈ ರೀತಿಯಾದ ಪ್ರದರ್ಶನ ಮಾಡೋಗಿಲ್ಲ. ಅದನ್ನು ನೀವು ಇಡೋ ರೀತಿ ಹೇಳ್ತಾ ಇದ್ದೀನಿ ನಾನು. ಆ ರೀತಿ ಯಾರು ಗೊತ್ತಿರೋ ಅಂಥವ್ರಿಗೆ ನೀವು ಮಾಡ್ಕೋಬೋದು, ಅದು ಸಂಖ್ಯಾ ಚಕ್ರಗಳು ಅಂತ ನೋಡ್ಕೋಬೋದು. ಅದನ್ನು ಮಾಡಿ ಆ ಒಂದು ಸ್ಥಳದಲ್ಲಿ ಇಲ್ಲ ಅಂತಂದರೆ ನೀವು ಪ್ರತಿಷ್ಠಾಪನೆ ಮಾಡಿದಂಥ ಸ್ಥಳದಲ್ಲೇ ನಮಗೆ ಸ್ವಲ್ಪ ಸ್ಥಳ ಇದೆ ಅಂತಂದರೆ ನೀವು ಅಮ್ಮನಿಗೆ ಯಾವುದೇ ರೀತಿ ಆ ಒಂದು ಅಳ್ಳಾಡ್ದಿರೋ ಥರ, ಶೇಕ್ ಆಗದಿರೋ ಥರ ಅದ್ರೊಳಗೆ ಕೂಡ ನೀವು ಇಡ್ಬೋದು. ಅದನ್ನು ಆ ರೀತಿ ಮಾಡಿ ಇಟ್ಟಾಗ ಅಲ್ಲಿ ಒಂದು ಅದ್ಭುತ. ಇನ್ನೂ ಕೆಲವೊಂದು ಮೂಲಿಕೆಗಳು ಆಗಲಿ ಮತ್ತು ಕೆಲವೊಂದು ರಸಾಯನಗಳು ಕೂಡ ಬರುತ್ತೆ. ಇದು ಇಷ್ಟೇ ಅಲ್ಲ, ಕೆಲವೊಂದು ರಸಾಯನ ಕೂಡ ಬರುತ್ತೆ. ಇದನ್ನೆಲ್ಲ ಹಾಕಿ ನೀವು ಅಲ್ಲಿ ಇಟ್ಟಾಗ ಅಲ್ಲಿ ಒಂದು ದೇವತೆಗಳು ಒಂದು ಶಕ್ತಿ ಅನ್ನೋದು ಬರುತ್ತೆ. ಅಂದರೆ ದೇವತೆಗಳ ಶಕ್ತಿ ಇಲ್ವಾ ಅಂತಲ್ಲ, ದೇವತೆಗಳ ಶಕ್ತಿ ಅಂತಂದರೆ ನಾವು ಏನು ಕೊಡ್ತೀವೋ ಅದರಲ್ಲಿ ಅವ್ರಿಗೆ ಶಕ್ತಿ ಇರುತ್ತೆ. ಈಗ ನಾವು ಒಂದು ದೇವ್ರನ್ನ ಅಂತ ತಂದಾಗ ಒಂದು ಆ ದೇವಿ ಗೊಂಬೆ ಅವಳು ಒಂದು, ಅದರಲ್ಲಿ ಕೆಲವೊಂದು ಚಕ್ರಗಳು, ವಸ್ತುಗಳು, ಕೆಲವೊಂದು ಮೂಲಿಕೆಗಳು ನೀವೆಲ್ಲ ತುಂಬಿದಾಗ ಅದರಲ್ಲಿ ಬಂದಂಥ ಅಭಿವೃದ್ಧಿ ದೇವಿ ಒಂದು ಹಾಕ್ತಾಳೆ, ಅವಳ ಶಕ್ತಿ ಅನ್ನೋದು ಊಟ ಆಗುತ್ತೆ. ಈಗ ನಾವು ಬರೀ ಏನು ಮಾಡ್ತೀವಿ, ನಾವು ಊಟ ಮಾಡ್ತೀವಿ, ನಮ್ಗೆ ಹೆಂಗೆ ಶಕ್ತಿ ಇರುತ್ತೋ ಅದೇ ರೀತಿ ದೇವತೆಗಳು ಕೂಡ ಇರುತ್ತೆ. ಆ ರೀತಿ ನೀವು ಮಾಡ್ಕೊಂಡು ಹೋದಾಗ ಇದಾಗುತ್ತೆ. ಯಾಕೆ ನಾನು ಸಾಕಷ್ಟು ಇದ್ರ ಬಗ್ಗೆನೇ ಕೇಳ್ತಾ ಇದ್ದೀರಾ, ಸಾಕಷ್ಟು ಇದ್ರ ಬಗ್ಗೆನೇ ಹೇಳ್ತಾ ಇದ್ದೀನಿ. ಈಗಾಗಲೇ ಸುಮಾರು ದಿವಸ ಆಯಿತು ಕಂಟಿನ್ಯೂಸ್ ಆಗಿ ದೇವತೆಗಳ ಬಗ್ಗೆನೇ ನಾನು ಹೇಳ್ತಾ ಇದ್ದೀನಿ. ಆದರೂ ನೀವು ಮತ್ತೆ ಮತ್ತೆ ಏನು ಮಾಡಬೇಕು, ಯಾಕೆ ಮಾಡಬೇಕು, ಮತ್ತು ನಮ್ಗೆ ಈ ಥರ ಇಲ್ಲ ಆ ಥರ ಇಲ್ಲ, ಅದು ನೀವು ಇವನ್ನ ಎಷ್ಟು 10 ವರ್ಷ ಕೇಳಿದ್ರು ಇದೇ ಉತ್ತರ ಇರುತ್ತೆ. ನೀವು ಜೀವಮಾನ ಪೂರ್ತಿ ಇದೇ ರೀತಿ ಏನು ಮಾಡಬೇಕು ಏನು ಮಾಡಬೇಕು ಏನು ಮಾಡಬೇಕು ಅನ್ನೋದೇ ಆಗುತ್ತೆ ಹೊರತು ಅದಕ್ಕೆ ಪರಿಹಾರ ನೀವು ನೋಡ್ಕೊಳ್ತಾ ಇಲ್ಲ. ಪರಿಹಾರ ಇಲ್ಲದೆ ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ. ಪರಿಹಾರನೂ ನಿಮ್ಮ ಕೈಲಿ ಮಾಡ್ಕೊಳ್ಳೋಕ್ಕಾಗಲ್ಲ, ಬೇರೆದು ನಿಮ್ಮ ಕೈಲಿ ಮಾಡಲಿಕ್ಕಾಗಲ್ಲ ಅಂದರೆ ಅಂಥವ್ರು ಸುಮ್ಮನೆ ದೇವಸ್ಥಾನಗಳೆಲ್ಲ ಬೀಳ್ಬಿಟ್ಟು ಕೊನೆಗೆ ಅದರಿಂದ ನಿಮಗೆ ಕಷ್ಟಗಳನ್ನ ಅನುಭವಿಸಿ, ಯಾಕೆಂದರೆ ಅಲ್ಲಿ ದೇವಸ್ಥಾನಗಳಲ್ಲಿ ಒಂದು ಯಾವುದೇ ರೀತಿ ಒಂದು ಅಭಿವೃದ್ಧಿ ಇಲ್ಲ, ಜನಗಳಿಲ್ಲ, ಅಲ್ಲಿ ಪೂಜೆಗಳು ನಿಮ್ಗೆ ಯಾಕಂದರೆ ಜನ ಜಾಸ್ತಿ ಯಾವಾಗ ಬರಲ್ವೋ ಇಲ್ಲಿ ಪೂಜೆ ಮಾಡೋಕ್ಕೆ ಇಂಟ್ರೆಸ್ಟ್ ಕಮ್ಮಿ ಆಗೋಗ್ಬಿಡುತ್ತೆ. ಯಾಕೆ ಹೇಳಿ, ನಾವೇ ಅಡುಗೆ ಮಾಡಿ ನಾವೇ ತಿನ್ನಬೇಕು ಅಂದರೆ ಬೇಜಾರು. ಹಾಗಾಗಿ ಇದು ಏನಾಗುತ್ತೆ, ಯಾಕಂದ್ರೆ ನಾನು ಇರೋದು ಈ ಸತ್ಯ ಅನ್ನೋದು ಕಹಿ ಇರುತ್ತೆ, ಅದನ್ನು ಯಾರು ಬೇಕಾದ್ರೂ ತೊಗೊಂಡ್ರೆ ತಗೋಬೋದು, ಇಲ್ಲಾಂದರೆ ಬಿಟ್ಟಾಕ್ಬೋದು. ನಾನು ಇರೋದೇನಿದೆಯೋ ಅದು ನಾನು ಸ್ವಲ್ಪ ಕಠಿಣವಾಗೇ ಹೇಳ್ತೀನಿ. ಇದು ನಡೆಯೋದು ನಿಜ, ಇದು ಇರೋವಂಥ 100ಕ್ಕೆ 100%. ಯಾಕೆಂದರೆ ನಾವೇ ಅಡುಗೆ ಮಾಡಿ ನಾವೇ ತಿನ್ನೋ ಇದರಲ್ಲಿ ಅಂಥ ಖುಷಿ ಇರಲ್ಲ. ಯಾರೋ ಮಾಡಿಟ್ಟಾಗ ಅದು ಎಂಥದ್ದೇದು ಅಮೃತ ಅನ್ನೋದು ಇರುತ್ತೆ. ಅದೇ ರೀತಿ ಇಲ್ಲಿ ಪೂಜೆ ಮಾಡಿ ಹತ್ತಾರು ಜನ, ನೂರಾರು ಜನ, ಹಿಂಗೆ ಸಾವಿರಾರು ಜನ ಬಂದಾಗ ಅವ್ರಿಗೆ ಅದ್ರಲ್ಲಿ ಖುಷಿನೇ ಬೇರೆ ಇರುತ್ತೆ. ಅಷ್ಟು ಜನ ಆ ತಾಯಿನ ನೋಡಿ ಆ ಒಂದು ಖುಷಿ, ಅಲ್ಲಿ ಒಂದು ಜಾತ್ರೆ ಥರ ಅಲ್ಲೊಂದು ಅಷ್ಟು ಪೂಜೆ, ಅವಾಗ ಅವ್ರಿಗೂ ಒಂದು ಹುಮ್ಮಸ್ಸು ಬರುತ್ತೆ. ಅಯ್ಯೋ ಇಷ್ಟು ಜನ ಬರ್ತಾರೆ, ಜೋರಾಗಿ ಮಾಡೋಣ, ಅಮ್ಮನಿಗೆ ಇನ್ನೂ ಅಲಂಕಾರ ಮಾಡೋಣ, ಇನ್ನೂ ನಡ್ಸೋಣ ಅನ್ನೋದು ಬಂದ್ಬಿಡುತ್ತೆ ಅವರಲ್ಲಿ. ಯಾವಾಗ ಜನ ಕಮ್ಮಿ ಆಗ್ತಾರೋ ಅವ್ರಿಗೂ ಅಲ್ಲಿ ಬೇಜಾರು, ಏನು ಪೂಜೆ ಮಾಡೋಣ, ಏನು ಜನ ಇಲ್ಲ, ಏನೂ ಇಲ್ಲ ಅಂತ ಹೋಗ್ತಾರೆ. ಏನೋ ಒಂದಿಷ್ಟು ಮಾಡಿ ಅಲ್ಲಿ ಇಟ್ಟುಬಿಟ್ಟು ಆ ಕಡೆ ಒಂದೆರಡು ಕಡ್ಡಿ ಹಚ್ಚಿ ಒಂದೆರಡು ಹೂ ಹಾಕ್ಬಿಟ್ಟು ಬರ್ತಾ ಇರ್ತಾರೆ. ಅಲ್ಲೇನಾಗುತ್ತೆ, ಅವಾಗ ಬರ್ತಾ ಬರ್ತಾ ಇದ್ದಿದ್ದು ಕಳೆ ಹೊರಟೋಗ್ಬಿಡುತ್ತೆ, ಇದ್ದಿದ್ದು ಅಲ್ಲಿರೋ ಅಂಥದ್ದು ಫುಲ್ಲು ಕಮ್ಮಿ ಆಗೋಗ್ಬಿಡುತ್ತೆ. ಈ ರೀತಿ ನಡೀತಾ ಇರುತ್ತೆ. ಇದಕ್ಕೆ ನೀವು ಬರೀ ಪ್ರಶ್ನೆ ಕೇಳ್ಕೊಂಡು ಕುತ್ಕೊಂಡ್ರೆ ಹಾಗಲ್ಲ. ಬರೀ ನಾನು ಸಾಕಷ್ಟು ಕೊಡ್ತಾನೆ ಇದ್ದೀನಿ, ಆದರೂ ನೀವು ಅದನ್ನು ಬಿಟ್ಬಿಡಿ, ಅದನ್ನು ಕೇಳೋದು ಬಿಟ್ಟು ಅದಕ್ಕೆ ಪರಿಹಾರ ಹುಡ್ಕೊಳ್ಳಿ. ಪರಿಹಾರ ಹುಡುಕಿ ಅದನ್ನ ಏನು ಮಾಡಬೇಕು ಹೇಳಿದ್ನೇ ಹೇಳ್ತಾ ಇದ್ದರೆ ಅದು ಏನು ಅನ್ಸೋದಿಲ್ಲ, ಅದಕ್ಕೆ ಬೆಲೆ ಇರಲ್ಲ. ನೀವು ಅದಕ್ಕೆ ಪರಿಹಾರ ಏನು ಮಾಡಬೇಕು, ಯಾಕೆ ಇವಾಗ ನಿಮ್ಮ ಕಾಯಿಲೆ ಬಂದಿದೆ ಅಂದರೆ ನೀವೊಂದು ವೈದ್ಯರ ಹತ್ರ ಹೋಗ್ತೀರಾ, ವೈದ್ಯರ ಹತ್ರ ಹೋದ್ಮೇಲೆ ಅವ್ರು ಏನು ಹೇಳ್ತಾರೋ ಅದನ್ನು ನೀವು ಫಾಲೋ ಮಾಡಬೇಕು. ಸುಮ್ಮನೆ ಹೋಗ್ದೇ ಹೋಗ್ಬೇಕಾಗಿತ್ತು, ನಾನು ಹೋಗ್ಬೇಕಾಗಿತ್ತು ಅಂತಂದರೆ ಅದು ನೀವು ಇಲ್ಲೇ ಇರ್ತೀರ, ಕಾಯಿಲೆ ಉಲ್ಬಣ ಆಗ್ತಾನೆ ಇರುತ್ತೆ. ಇದು ಅದೇ ರೀತಿ ನಾವು ಹೇಗೆ ನಾವು ನಮ್ಮ ದೇಹ ನಮ್ಮ ಶಕ್ತಿ ಅಂತೀವಿ, ಅದು ಅವ್ರಿಗೂ ಅದೇ ಶಕ್ತಿ ಅದೇ ಇದೆ. ಇದು ಕಲಿಗಾಲ, ಸತ್ಯವಂತ ಕಾಲ ಅಲ್ಲ ಇದು. ಹಾಗಾಗಿ ಇಲ್ಲಿ ನಾವು ಏನು ಮಾಡಬೇಕು, ಅವ್ರಿಗೆ ಅದನ್ನು ನಾವು ಮಾಡಿದಾಗ ಅಲ್ಲಿ ಒಂದು ಅಭಿವೃದ್ಧಿ ಅಂತ ಆಗುತ್ತೆ ವೀಕ್ಷಕರೇ. ಯಾಕೆ ನಾನು ಆ ರೀತಿ ಹೇಳ್ತಾ ಇದ್ದೀನಿ ನಿಮಗೆ ಅಂದರೆ, ಪರಿಹಾರ ಹುಡ್ಕೊಳ್ದೆ ಬರೀ ಇಲ್ಲಿ ಕೇಳ್ತಾರಲ್ಲ ಅನ್ನೋದು ನನಗೆ ಮನ್ಸಿಗೆ ಬೇಜಾರು. ಯಾಕೆಂದ್ರೆ ನನಗೂ ಹೇಳಿದ್ನೇ ಹೇಳ್ತಾನೆ ಹೇಳ್ತಾ ಹೇಳ್ತಾ ಇದ್ರೆ ನಿಮಗೂ ಕೂಡ ವೀಡಿಯೋ ನೋಡಿ ನೋಡಿ ಬೇಜಾರಾಗ್ಬಿಡುತ್ತೆ. ಏನು ಇವರು ಯಾವಾಗಲೂ ಇದನ್ನೇ ಹೇಳ್ತಿರ್ತಾರೆ, ಹೇಳಿದ್ನೇ ನಿಮಗೂ ಬೇಜಾರಾಗುತ್ತೆ, ನನಗೂ ಬೇಜಾರಾಗುತ್ತೆ. ಹಂಗಾಗಿ ಆ ರೀತಿ ನೀವು ಸುಮ್ಮನೆ ಕೇಳಿ ಸಮಯ ವೃತ್ತ ಮಾಡ್ಕೊಳ್ಳೋದ್ಕಿಂತ ಅದಕ್ಕೆ ಪರಿಹಾರ ನೋಡಿಕೊಂಡು ಆ ದೇವಸ್ಥಾನ ಆಗ್ಬೋದು, ಮನೇಲಿ ಕೂಡ ಕೆಲವರು ಹೇಳ್ತಾ ಮಾಡ್ತೀರಾ, ಕೆಲವು ಮನೇಲಿ ಕೂಡ ಮಾಡ್ಕೊಳ್ತೀರ, ಅಲ್ಲೂ ಕೂಡ ಅದೇ ರೀತಿ. ಯಾಕೆ ದೇವಸ್ಥಾನ ಇಷ್ಟು ಅಭಿವೃದ್ಧಿ ಆಗಿರುವಂಥ ದೇವಸ್ಥಾನಗಳೇ ಆ ಥರ ಆಗ್ಬಿಟ್ಟಿದ್ದಾವೆ ಅಂದರೆ ಮನೇಲಿ ಮಾಡೋವಂಥದ್ದು ಇಷ್ಟು ಮಾತ್ರ ಇರುತ್ತೆ. ಅಲ್ಲಿ ನಿಮಗೆ ಯಾವ ಸಮಯ ಎಷ್ಟು ದಿನ ಒಂದು ಯೋಗ ಅಂತಿರುತ್ತೋ ಅಲ್ಲಿವರೆಗೂ ಒಳ್ಳೆ ಚೆನ್ನಾಗಿ ನಡೆಯುತ್ತೆ. ಯಾವಾಗ ನಿಮಗೆ ಸಮಯ ಆ ಗ್ರಹಚಾರಗಳು ಗ್ರಹಗತಿ ಕೆಟ್ಟೋಗ್ತಾವೋ ಆವಾಗ ದೇವತೆಗಳು ಕೂಡ ಅಲ್ಲಿ ಆಹ್ವಾನ ಆಗ್ಬೋದು, ನಿಮಗೆ ವಾಕ್ಯ ಕೊಡೋದಾಗ್ಬೋದು, ನಿಂತೋಗ್ಬಿಡುತ್ತೆ. ಆವಾಗ ನೀವು ಕೂಡ ಏನು ಮಾಡಬೇಕು, ಕೆಲವೊಂದು ಚಕ್ರಗಳು ಕೆಲವೊಂದು ವಸ್ತುಗಳನ್ನ ಅಲ್ಲಿಟ್ಟಾಗ ಮತ್ತೆ ಅದು ನಿಮಗೆ ಅಂದರೆ ಈಗ ನಾವು ಗ್ರಹಚಾರ ಕೆಟ್ಟಾಗ ಏನು ಮಾಡ್ತೀವಿ ಹೇಳಿ, ಶನಿ ಕೆಟ್ಟಿದಾನ, ರಾಹು ಕೆಟ್ಟಿದಾನ, ಕೇತು ಕೆಟ್ಟಿದಾನ, ಚಂದ್ರನ, ಸೂರ್ಯ, ಈ ರೀತಿ ಅಂತಂಥದಕ್ಕೆ ಏನು ಮಾಡ್ಕೊಳ್ತೀವಿ, ಆ ರೀತಿ ನಾವು ಪರಿಹಾರ ಮಾಡ್ಕೊಳ್ತೀವಲ್ವ. ಅದೇ ರೀತಿ ಕೂಡ ನೀವು ಕೂಡ ಆ ಒಂದು ಏನು ನಿಮಗೆ ಗ್ರಹಚಾರ ಕೆಟ್ಟಿದ್ದಾಗ ಇಲ್ಲಿ ದೇವತೆ ಕೂಡ ನಿಮಗೆ ಕಮ್ಮಿ ಆಗ್ತಾಳೆ. ಆವಾಗ ಕೂಡ ಅವ್ರಿಗೆ ಏನು ಮಾಡಬೇಕು, ನೀವು ಆ ರೀತಿ ಒಂದು ಆ ದಾರಿನ ಮಾಡಿಕೊಂಡಾಗ ಮತ್ತೆ ನಿಮಗೆ ಅಭಿವೃದ್ಧಿ ಹತ್ರ ಹೋಗ್ತೀರ. ಕೇಳ್ತಾನೆ ಇದ್ದರೆ ಕೇಳ್ತಾನೆ ಇರ್ತೀರ ಅಷ್ಟೇ ಆಗುತ್ತೆ. ಇದಕ್ಕೆ ಪರಿಹಾರ ಮಾತ್ರ 100% ಅಂದ್ಕೊಳ್ಳಿ. ಯಾಕೆ ನಾನು ಇಷ್ಟು ಕಠಿಣವಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನನಗೆ ಹೇಳಿ ಹೇಳಿ ನನಗೆ ಒಂಥರ ಬೇಜಾರಾಗ್ಬಿಟ್ಟಿದೆ ಇದ್ರ ಬಗ್ಗೆ. ಹಾಗಾಗಿ ವೀಕ್ಷಕರೇ, ಯಾಕೆ ಇದೊಂದು ನಾನು ತೋರಿಸಿರ್ಲಿಲ್ಲ ನಿಮಗೆ, ಯಾಕೆ ಈ ಥರದ್ದು ಒಂದಿದೆ ಅನ್ನೋದು ಗೊತ್ತಾಗಲಿ ಅನ್ನೋ ವಿಷಯಕ್ಕೆ ನಿಮಗೆ ನಾನು ಹೇಳ್ತಾ ಇದ್ದೀನಿ. ಯಾಕೆ ನಾವು ಬರೀ ಚಕ್ರಗಳು, ಶ್ರೀಚಕ್ರ, ಮೇರು ಚಕ್ರ, ಬೇರೆ ಬೇರೆ ಚಕ್ರ, ತ್ರಿಶೂಲ ಚಕ್ರಗಳು ಇವೆಲ್ಲ ಸಾಕಷ್ಟು ನೋಡಿದ್ದೀವಿ. ಬೀಜ ಮೂಲ ಮಂತ್ರ ಚಕ್ರಗಳು, ಬೀಜ ಮಂತ್ರ ಇವು ನೋಡಿರ್ತೀವಿ. ಸಂಖ್ಯಾ ಚಕ್ರಗಳು ಸಾಮಾನ್ಯವಾಗಿ ಜನರಿಗೆ ಗೊತ್ತಿರೋದಿಲ್ಲ. ಇದು ಒಂದೊಂದು ಭಾಗದಲ್ಲಿ ಒಂದೊಂದು ಕಡೆ ಈ ರೀತಿ ಇರುತ್ತೆ. ಹಾಗಾಗಿ ಇದನ್ನು ನಿಮಗೊಂದು ತೋರಿಸುವಂಥ ಇದಕ್ಕೆ ನಾನು ತೋರಿಸಿದ್ದೀನಿ. ಹಾಗಾಗಿ ನಿಮಗೆ ಯಾರಿಗಾದ್ರು ಹತ್ತಿರ ವಿದ್ಯೆ ಗೊತ್ತಿದ್ದರೆ ಅದನ್ನು ಮಾಡಿಕೊಂಡು ನಿಮ್ಮ ಒಂದು ಆ ಸ್ಥಳನ, ಆ ದೇವತಾ ಸ್ಥಾನಗಳಾಗಲಿ ಮನೆಯಲ್ಲಾಗ್ಬೋದು, ಅದನ್ನು ಇಂಪ್ರೂವ್ ಮಾಡಿಕೊಂಡು ಆ ದೇವತೆಗಳ ಒಂದು ಅನುಗ್ರಹಕ್ಕೆ ಪಾತ್ರರಾಗಿ. ಯಾಕೆಂದರೆ ಆ ಥರನೇ ಬಿಟ್ಟಾಗೆಲ್ಲ ನಿಮ್ಗೇನಾಗುತ್ತೆ, ಆ ಶಾಪ ನಿಮಗೆ ಹೊಡಿತಾ ಬರುತ್ತೆ. ದಿನ ದಿನಕ್ಕೆ ದಿನ ದಿನಕ್ಕೆ ನೆಲ ಕಚ್ಕೊಂಡು ಹೋಗ್ತಾ ಇರ್ತೀರ. ದಿನ ದಿನ ಕಷ್ಟ ಅನ್ನೋದು ವಿಪರೀತ ಆಗಿ ಕೊನೆಗೆ ಯಾವ ಸ್ಥಿತಿಗೆ ಅಂದರೆ ದೇವಸ್ಥಾನನೇ ಬೇಡ, ಬಾಗಿಲು ಮುಚ್ಚಿಬಿಡೋಣ, ಇದು ಯಾಕೋ ಏನು ಆಗಲ್ಲ, ಆ ಸ್ಥಿತಿಗೆ ಬಂದುಬಿಡ್ತೀರ. ಅಲ್ಲಿವರೆಗೂ ತಂದ್ಕೊಳಕ್ಕೆ ಹೋಗಬೇಡಿ. ಆದಷ್ಟು ಅದಕ್ಕೆ ಪರಿಹಾರ ಹುಡುಕಿ. ನಿಮ್ಮ ದೇಹದಲ್ಲಿ ಏನು ಕಾಯಿಲೆ ಇದೆಯೋ ಅದಕ್ಕೆ ಆದಷ್ಟು ಬೇಗ ಸ್ಕ್ಯಾನಿಂಗ್ ಮಾಡ್ತಿರೋ, ಏನು ಮಾಡ್ಸಿರೋ ನೋಡಿಕೊಂಡು ನೀವು ಮಾಡ್ತಿರಲ್ಲ, ಅದೇ ರೀತಿ ಇದನ್ನು ಆದಷ್ಟು ಬೇಗ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರಿಗೆ ಏನೇ ಪ್ರಾಬ್ಲಮ್ ಇದ್ದರೂ, ಯಾವುದೇ ಒಂದು ನಮಗೆ ಹೇಳ್ಬಾರ್ದಿದ್ರು ನೀವು ಕಾಮೆಂಟ್ ಮುಖಾಂತರನೇ ಹೇಳ್ಕೊಳ್ಳಿ. ಜಾಸ್ತಿ ಸಾಕಷ್ಟು ಫೋನ್ಗಳು ಕರೆ ಮಾಡಬೇಡಿ, ನನಗೂ ತೊಂದರೆ ಆಗುತ್ತೆ ಅಂತ ಹೇಳ್ತಾ, ನಾನು ಏನಾದರೂ ನಿಮಗೆ ಮನಸ್ಸಿಗೆ ನೋವು ರೀತಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ ಅಂತಲೂ ಹೇಳ್ತಾ, ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರೇ.